ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ವಾಟ್ಸಪ್ನಲ್ಲೇ ನೀವು ಎಷ್ಟು ಜನಕ್ಕೆ ಚಾಟಿಂಗ್ ಮಾಡಿರ್ತೀರಲ್ಲ, ಎಕ್ಸಾಂಪಲ್ ನೀವೇನಾದರೂ 20 ಜನಕ್ಕೆ ಚಾಟಿಂಗ್ ಮಾಡಿರೋದು ಅಥವಾ 50 ಜನಕ್ಕೆ ಚಾಟಿಂಗ್ ಮಾಡೋದು ಅಥವಾ 100 ಜನ ಜೊತೆಗೆ ನೀವು ಚಾಟಿಂಗ್ ಮಾಡುವಂಥ ಒಂದು ಚಾಟ್ ಇರುತ್ತಲ್ಲ, ಅದು ಒಂದೇ ಸಲ ಡಿಲೀಟ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮೊಂದು ವಾಟ್ಸಪ್ನಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಏನಾದರೂ 10 20 ಇದ್ದರೆ ನೀವು ಆರಾಮಾಗಿ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡ್ಬೋದು. ಆದರೆ 50 100 ಚಾಟಿಂಗ್ ಇದ್ದರೆ ಅದನ್ನು ಹೇಗೆ ಒಂದೇ ಸಲ ಡಿಲೀಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಬಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ವಾಟ್ಸಪ್ನಲ್ಲಿ ಒಂದೇ ಸಲ ಚಾಟಿಂಗ್ ಅಷ್ಟು ಒಂದೇ ಸಲ ಡಿಲೀಟ್ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಮೊದಲಿಗೆ ನನ್ನ ಒಂದು ವಾಟ್ಸಪ್ ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡೋ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊದಲಿಗೆ ಇಲ್ಲಿ 3 ಡಾಟ್ ಲೈನ್ ಕಾಣುತ್ತಲ್ಲ, 3 ಚುಕ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇಲ್ಲಿ 4ನೇ ಆಪ್ಷನ್ ಕಾಣ್ತಿರ್ಬೋದು, ಚಾಟ್ಸ್ ಅಂತ. ಚಾಟ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಮೇಲೆಗೆ ಬನ್ನಿ. ಒಮ್ಮೆ ಇಲ್ಲಿ ಚಾಟ್ ಹಿಸ್ಟ್ರಿ ಅಂತ ಇರುತ್ತೆ. ಇಲ್ಲಿ ಚಾಟ್ ಹಿಸ್ಟ್ರಿ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್. ಅವಾಗ ಇಲ್ಲಿ ಡಿಲೀಟ್ All chat ಅಂತ ಒಂದು ಆಪ್ಷನ್ ನಿಮಗೆ ಕಾಣ್ತಿರ್ಬೋದು ಫ್ರೆಂಡ್. ಈ ಒಂದು ಡಿಲೀಟ್ All chat ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ, ಈ ಒಂದು ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಚಾಟ್ ನೀವು ಎಷ್ಟೇ ಯೂಸ್ ಮಾಡಿರುವಂಥ ಚಾಟ್ ಕ್ಲಿಯರ್ ಆಗಿಬಿಡುತ್ತೆ ಫ್ರೆಂಡ್. ನಿಮ್ಮೊಂದು ವಾಟ್ಸಪ್ನಲ್ಲಿ ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ನೀವು ಬಳಸುವಂಥ ವಾಟ್ಸಪ್ನಲ್ಲಿ ಭಾಳ ಸ್ಟೋರೇಜ್ ಇದೆ ಅಂದರೂ ಕೂಡ ಕ್ಲೀನ್ ಆಗುತ್ತೆ ಫ್ರೆಂಡ್. ಯಾವುದೇ ಒಂದು ಸ್ಟೋರೇಜ್ ಫ್ರೀ ಆಗುತ್ತೆ, 0 ಪಾಯಿಂಟ್ಗೆ ಬರುತ್ತೆ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೇನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye friend.